ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Namma Gurukula YouTube channel. ಶಾಲಾ ಶಿಕ್ಷಣ ಇಲಾಖೆ ಇವಾಗ SSLC ಹಾಗೆ PUC ಪರೀಕ್ಷೆ ಬರೆಯುವಂತಹ 2025-26ನೇ ಸಾಲಿನ ವಾರ್ಷಿಕ ಪರೀಕ್ಷೆ ಬರೆಯುವಂತಹ ಒಂದು ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅನ್ನ ನೀಡಿದೆ. ಅದು ಏನ್ ಗುಡ್ ನ್ಯೂಸ್ ಅಂತ ನೋಡೋದಕ್ಕೂ ಮೊದಲು ನೀವಿನ್ನೂ Namma Gurukula YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ. ಎಸ್ ವೀಕ್ಷಕರೇ, 2026 2025-26ನೇ ಸಾಲಿನ ವಾರ್ಷಿಕ ಪರೀಕ್ಷೆ ಬರೆಯುವಂತಹ SSLC ಹಾಗೇನೆ PUC ವಿದ್ಯಾರ್ಥಿಗಳಿಗೆ ಇವಾಗ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಇವಾಗ ಒಂದು ಗುಡ್ ನ್ಯೂಸ್ ಅನ್ನ ಶಾಲಾ ಶಿಕ್ಷಣ ಇಲಾಖೆ ನೀಡಿದೆ. ಅದು ಸಹ ಒಂದು ಶಾಲಾ ಶಿಕ್ಷಣ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮೂಲಕ ಒಂದು ಈ ಗುಡ್ ನ್ಯೂಸ್ ಅನ್ನ ನೀಡಿರುವಂತದ್ದು. ಪ್ರತಿ ವರ್ಷ ಒಂದು SSLC ಹಾಗೇನೆ PUC ಪರೀಕ್ಷೆಯನ್ನ ಬರೆಯುವಂತಹ ಖಾಸಗಿ ವಿದ್ಯಾರ್ಥಿಗಳು ಹಾಗೇನೆ ಪುನರಾವರ್ತಿತ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕಿತ್ತು ಅಂತ ಹೇಳಿದ್ರೆ, ಪರೀಕ್ಷೆ ತಗೋಬೇಕು ಅಂತ ಹೇಳಿದ್ರೆ ಒಂದು ಶಾಲೆಗೆ, ಪ್ರೌಢಶಾಲೆಗೆ ಅಥವಾ ಒಂದು ಪದವಿ ಪೂರ್ವ ಕಾಲೇಜಿಗೆ ಪ್ರತಿ ವರ್ಷ ಅಲಿಬೇಕಾಗಿತ್ತು. ಪರೀಕ್ಷೆ ತಗೋಬೇಕು ಅಂತ ಹೇಳಿದ್ರೆ ಪರೀಕ್ಷೆ ಶುಲ್ಕ ಕಟ್ಟಲಿಕ್ಕೆ, ಪರೀಕ್ಷೆ ನೋಂದಾವಣಿಗೆ ಇರುವಂತಹ ಎಲ್ಲಾ ಪ್ರಕ್ರಿಯೆಗಳನ್ನ ಮುಗಿಸ್ಲಿಕ್ಕೆ ಅವರು ತಮ್ಮ ಹತ್ತಿರದ ಅಥವಾ ತಮಗೆ ಅನುಕೂಲವಾಗುವಂತಹ ಒಂದು ಶಾಲೆಗಳಿಗೆ, ಕಾಲೇಜುಗಳಿಗೆ ಅವರು ಅಲಿಬೇಕಾಗಿತ್ತು. ಇನ್ ಕೇಸ್ ಹೋದಾಗ ಏನಾದ್ರು ಆ ಮುಖ್ಯೋಪಾಧ್ಯಾಯರು, ಪ್ರಾಂಶುಪಾಲರು ಏನಾದ್ರು ಇರ್ಲಿಲ್ಲ ಅಂತ ಹೇಳಿದ್ರೆ, ಅಥವಾ ಯಾರು ಫೀಸ್ ಕಟ್ಟಿಸ್ಕೋತಾರೋ, ಯಾರು ನೋಂದಾವಣಿ ಪ್ರಕ್ರಿಯೆಗಳನ್ನ ಅನುಕೂಲ ಮಾಡ್ಕೊಡ್ತಾರೋ ಅಲ್ಲಿ ಶಿಕ್ಷಕರು, ಆ ಒಂದು ಶಿಕ್ಷಕರು ಇಲ್ದಿದ್ರೆ ಮತ್ತೆ ಮತ್ತೆ ಹೋಗ್ಬೇಕಾಗಿತ್ತು, ಮತ್ತೆ ಮತ್ತೆ ಅಲ್ದಾಟ ಮಾಡ್ಬೇಕಿತ್ತು. ಸೊ ಹಾಗೇನೆ ವಿದ್ಯಾರ್ಥಿಗಳಿಗೆ ಈ ಒಂದು ಅಂದ್ರೆ ಖಾಸಗಿಯಾಗಿ ಹಾಗೇನೆ ಪುನರಾವರ್ತಿತವಾಗಿ ಈ ಪರೀಕ್ಷೆ ಬರೆಯುವಂತಹ SSLC ಹಾಗೆ PUC ಪರೀಕ್ಷೆ ಬರೆಯುವಂತಹ ವಿದ್ಯಾರ್ಥಿಗಳಿಗೆ ಈ ಅಲೆದಾಟದಿಂದ ಒಂದು ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸ್ಕೊಡ್ಲಿಕ್ಕೂ ಸಹ ಅನಾನುಕೂಲವಾಗ್ತಿತ್ತು. ಆ ಟೆನ್ಷನ್ ಅಲ್ಲೇನೆ ಒಂದು ವಾರ ಎರಡು ವಾರ ಹೋಗ್ಬಿಡ್ತಿತ್ತು. ಆಮೇಲೆ ಮತ್ತೊಂದು ಇನ್ನೇನಾಗ್ತಿತ್ತು ಅಂತ ಹೇಳಿದ್ರೆ, ಈ ಪರೀಕ್ಷೆನ ತಗೊಳ್ತಾರಲ್ಲ ಪುನರಾವರ್ತಿತ ವಿದ್ಯಾರ್ಥಿಗಳು, ಖಾಸಗಿ ವಿದ್ಯಾರ್ಥಿಗಳು, ಅವ್ರದ್ದು ಏನಾದ್ರು ಅವರು ಫೀಸ್ ಕಟ್ಬಿಟ್ಟು ಅವರು ಪರೀಕ್ಷೆಗೆ ನೋಂದಾವಣಿ ಮಾಡ್ಕೊಂಡಿದ್ರೆ ಕೊನೆ ಹಂತದಲ್ಲಿ ಆಗುವಂತಹ ಆಡಳಿತಾತ್ಮಕ ಕಾರಣ ಅಥವಾ ಈ ಒಂದು ಫೀಸ್ ಕಟ್ಟಿಸಿಕೊಳ್ಳುವಂತಹ ಒಂದು ಪ್ರಾಂಶುಪಾಲರು ಹಾಗೇನೆ ಮುಖ್ಯೋಪಾಧ್ಯಾಯರು ಏನಾದ್ರು ಅವ್ರಿಗೆ ಒಂದು ಟೈಮ್ ಬೀಯಿಂಗ್ ಅಲ್ಲಿ ಅವ್ರಿಗೆ ಸಾಧ್ಯವಾಗ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಹಾಲ್ ಟಿಕೆಟೇ ಬರ್ತಿರ್ಲಿಲ್ಲ ಎಷ್ಟು ವಿದ್ಯಾರ್ಥಿಗಳಿಗೆ. ಈ ಎಲ್ಲಾ ಒಂದು ಅನಾನುಕೂಲಗಳನ್ನ ಗಮನದಲ್ಲಿ ಇಟ್ಕೊಂಡು ಇವಾಗ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು ಇವಾಗ ಒಂದು ಹೊಸ ನಿಯಮನ ರೂಪಿಸಿದೆ. ಅದೇನಂತ ಹೇಳಿದ್ರೆ, ಈ ಒಂದು SSLC ಹಾಗೆ PUC ಅನ್ನ ಖಾಸಗಿಯಾಗಿ ಪುನರಾವರ್ತಿತವಾಗಿ ಪರೀಕ್ಷೆ ಬರೆಯುವಂತಹ ವಿದ್ಯಾರ್ಥಿಗಳು ಈ ಸಾಲಿನಿಂದಲೇ 2025-26ನೇ ಸಾಲಿನಿಂದಲೇ ತಮ್ಮ ಪರೀಕ್ಷಾ ಶುಲ್ಕವನ್ನ ಮತ್ತೆ ಪರೀಕ್ಷಾ ನೋಂದಣಿಯನ್ನ ಆನ್ಲೈನ್ ಮೂಲಕನೇ ಮೊಬೈಲ್ ನಲ್ಲಿ ಒಂದು ಅಪ್ಲಿಕೇಶನ್ ಮೂಲಕ ನೋಂದಾವಣೆ ಮಾಡ್ಕೊಳ್ಳಿಕ್ಕೆ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ, ಶುಲ್ಕ ಪಾವತಿ ಮಾಡ್ಕೊಳ್ಳಿಕ್ಕೆ ಎರಡಕ್ಕೂ ಸಹ ಇವಾಗ ಅನುಕೂಲ ಮಾಡ್ಕೊಳ್ಳಿಕ್ಕೆ ಮುಂದಾಗಿದೆ. ಅದು ಸದ್ಯದಲ್ಲೇ ಅಂದ್ರೆ ಏನೊಂದು ಕೊನೆ ದಿನಾಂಕ ಇರುತ್ತೋ ಪರೀಕ್ಷೆ ನೋಂದಾವಣೆಗೆ, ಅಷ್ಟರೊಳಗೆ ನಿಮ್ಗೆ ಆನ್ಲೈನ್ ಲಿಂಕ್ ಅನ್ನ ಬಿಡುಗಡೆ ಮಾಡಲಾಗುತ್ತೆ ಅಥವಾ ಒಂದು ಅಪ್ಲಿಕೇಶನ್ ನಿಮ್ಗೆ ಒದಗಿಸಲಾಗುತ್ತೆ. ಸೊ ಈಗ ಮೊನ್ನೆ ಅಷ್ಟೇ ಇವಾಗ ಏನು ರೆಗ್ಯುಲರ್ ಸ್ಟೂಡೆಂಟ್ಸ್ ಇದ್ದಾರೋ, SSLC ಮತ್ತೆ PUC regular students ಇದ್ದಾರೋ, ಪರೀಕ್ಷೆನ ಬರೀಬೇಕಾಗಿರೋರು, ಅವ್ರಿಗೆ ಹೇಗೆ ಒಂದು ಪರೀಕ್ಷಾ ಶುಲ್ಕನ ಕಟ್ಕೊಂಡು ಕಟ್ಟಿಸ್ಕೊಂಡು ಯಾವುದೆಲ್ಲ ಒಂದು ಪ್ರಕ್ರಿಯೆಗಳನ್ನ ಮುಗಿಸ್ಬೇಕು ಅಂತೇಳಿ ಆಡಳಿತ ಮಂಡಳಿಯವರಿಗೆ, ಅಂದ್ರೆ ಶಾಲೆ ಮತ್ತೆ ಪ್ರೌಢಶಾಲೆ ಮತ್ತೆ ಪದವಿ ಪೂರ್ವ ಕಾಲೇಜುಗಳಿಗೆ ಒಂದು ಮಾರ್ಗಸೂಚಿಗಳನ್ನ ನೋಂದಾವಣೆ ಕುರಿತು ಮೊನ್ನೆಯಷ್ಟೇ ಬಿಡುಗಡೆ ಮಾಡಿದೆ. ಸೊ ಇವಾಗ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಗೆ ಖಾಸಗಿ ಹಾಗೆ ಪುನರಾವರ್ತಿತ ವಿದ್ಯಾರ್ಥಿಗಳಿಗೂ ಸಹ ಮೊಬೈಲ್ ನಲ್ಲೇ ನೀವು ಮನೇಲಿ ಕೂತ್ಕೊಂಡು ಅಥವಾ ಸೈಬರ್ ಸೆಂಟರ್ಲೋ ಎಲ್ಲ ಒಂದು ಹೋಗಿ ನೀವು ಆರಾಮ್ಸೆ ನೀವು ಪದೇ ಪದೇ ಅಲ್ದಾಟ ನಡೆಸೋಂಗಿಲ್ಲ. ಸೊ ನೀವು ಆರಾಮ್ಸೆ ಒಂದೇ ದಿನದಲ್ಲಿ ನೀವು ಶುಲ್ಕ ಪಾವತಿ ಮಾಡಿ ಹಾಗೇನೆ ನೋಂದಾವಣಿ ಮಾಡ್ಕೊಂಡು ನೀವು ಆರಾಮ್ಸೆ ಕೂತ್ಕೊಂಡು ಸಿದ್ಧತೆನ ನಡೆಸ್ಬೋದು. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ಯಾರು ಈಗ ಪ್ರತಿ ವರ್ಷ PUC ಆಗ್ಲಿ SSLC ಆಗ್ಲಿ, ಇದೊಂದು ಮುಖ್ಯವಾಗಿ ನೀವು ನೆನ್ಪಿಡ್ಬೇಕಾದಂತಹ ಅಂಶ ಅಂತ ಹೇಳಿದ್ರೆ, PUC ಆಗ್ಲಿ SSLC ಆಗ್ಲಿ ನೀವು ಪರೀಕ್ಷೆ ಬರೀಬೇಕು, ಪರೀಕ್ಷೆ ತಗೋಬೇಕು ಅಂತ ಹೇಳಿದ್ರೆ ಹೊಸಬ್ರು ನೀವು ಯಾರು ಶಾಲೆಗೆ ಹೋಗ್ತಾ ಇದ್ದೀರೋ ಕಾಲೇಜ್ಗೆ ಹೋಗ್ತಾ ಇದ್ದೀರೋ ಅವರು ಇನ್ ಕೇಸ್ 75% ಆಫ್ ಅಟೆಂಡೆನ್ಸ್ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಕೊಡಲ್ಲ. ಆದ್ರೆ ಇವಾಗ ಶಾಲಾ ಶಿಕ್ಷಣ ಮತ್ತೆ ಶಾಲಾ ಪರೀಕ್ಷೆ ಮತ್ತೆ ಮೌಲ್ಯ ನಿರ್ಣಯ ಮಂಡಳಿ ಏನ್ ಮಾಡಿದೆ ಅಂತ ಹೇಳಿದ್ರೆ, ಕಳೆದ 2 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಬಂದ ಒಂದು ಕಳೆದ 2.5 ವರ್ಷದಿಂದ ಏನ್ ಮಾಡಿದೆ ಅಂತ ಹೇಳಿದ್ರೆ 3 ಪರೀಕ್ಷೆಗಳನ್ನ ನಡೆಸ್ತಿರೋದು ಆಲ್ರೆಡಿ ಎಲ್ರಿಗೂ ಗೊತ್ತಿರೋ ವಿಷಯ. ಆದ್ರಿಂದ ನೀವು ಇನ್ ಕೇಸ್ 75% ಆಫ್ ಅಟೆಂಡೆನ್ಸ್ ಇಲ್ಲ ಅಂತ ಹೇಳಿದ್ರೆ ನೀವು ಹೆದರುವ ಒಂದು ಅಗತ್ಯ ಇಲ್ಲ. ನೀವು ಪರೀಕ್ಷೆ 2 ಮತ್ತೆ ಪರೀಕ್ಷೆ 3ನ್ನ SSLCಗೂ ಇದೆ, ಹಾಗೇನೆ ಒಂದು PUC ಬರೆಯುವಂತಹ ವಿದ್ಯಾರ್ಥಿಗಳು ಇಬ್ರಿಗೂ ಸಹ ಇದೆ ಈ ಒಂದು 3 ಪರೀಕ್ಷೆ ಬರೆಯುವ ಅವಕಾಶ. ಆದ್ರಿಂದ ನೀವು 75% ಆಫ್ ಅಟೆಂಡೆನ್ಸ್ ಇಲ್ಲ ಅಂತ ಹೇಳಿದ್ರೆ ನೀವು ಪರೀಕ್ಷೆ 2 ಹಾಗೆ ಪರೀಕ್ಷೆ 3ನ ಖಾಸಗಿ ಅಭ್ಯರ್ಥಿಗಳಾಗಿ ನೀವು ಪರೀಕ್ಷೆಯನ್ನ ಬರೀಬೋದಾಗಿದೆ. ಅದಕ್ಕೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬಹುದಾಗಿದೆ. ಸೊ ಇವೆರಡು ವಿಷಯಗಳನ್ನ ನೀವು ಇವೆರಡು ಸಹ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆದ್ರಿಂದ ಇವೆರಡು ವಿಷಯನ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ಬೇಕು ಅನ್ಕೊಂಡೆ. ಇದಿಷ್ಟು ಇಂದಿನ ವಿಡಿಯೋದಲ್ಲಿ ನಾನು ಹೇಳ್ಬೇಕು ಅನ್ಕೊಂಡಿದ್ದ ಮಾಹಿತಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಉದ್ಯೋಗ ಮಾಹಿತಿ ಅಥವಾ ಶಿಕ್ಷಣ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನೋಡ್ತಾ ಇರಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ Namma Gurukula YouTube ಚಾನಲ್. ನಾನು ನೀಡುವಂತಹ ಯಾವುದೇ ವಿಷಯಗಳಿಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಧನ್ಯವಾದಗಳು. ಬಾಯ್ ಬಾಯ್.